ಹಲೋ ಫ್ರೆಂಡ್ಸ್, ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ ಎಕ್ಸಾಮ್ ಎಲ್ಲ 24/7 powered by Beacon White. ಈ ಚಾನಲ್ ನೀವು ಮೊದಲನೇ ಸರಿ ನೋಡ್ತಾ ಇದ್ರೆ ನಿಮಗೆ ಗೊತ್ತಿರಲಿ, ಎಕ್ಸಾಮ್ ಎಲ್ಲ 24/7 ಎಲ್ಲ ಸರ್ಕಾರಿ ಪರೀಕ್ಷೆಗಳು ಮತ್ತು ಇತರೆ ಉದ್ಯೋಗ ಅವಕಾಶಗಳ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ಒಂದೇ ಜಾಗದಲ್ಲಿ ತಿಳಿಸ್ಕೊಡುವಂತ ಏಕೈಕ ಚಾನಲ್ ಆಗಿರುತ್ತೆ. ವಿವಿಧ ರಾಜ್ಯ ಸರ್ಕಾರದ ಉದ್ಯೋಗ ಅವಕಾಶಗಳಿಗೆ ದಯವಿಟ್ಟು ನಮ್ಮ ಇತರೆ ಚಾನೆಲ್ಗಳನ್ನು ಪರಿಶೀಲಿಸಿ. ಎಕ್ಸಾಮ್ ಅಲರ್ಟ್ ಹಿಂದಿ, ತಮಿಳು, ತೆಲುಗು ಇತ್ಯಾದಿ ನಿಮ್ಮದೇ ಆದ ಪ್ರಾದೇಶಿಕ ಭಾಷೆಯಲ್ಲಿ. ಮತ್ತು ಸಬ್ಸ್ಕ್ರೈಬ್ ಮಾಡಲು ಮರೆಯಬೇಡಿ, ಬೆಲ್ ಐಕನ್ ಅನ್ನು ಒತ್ತಿ ಎಲ್ಲ ಅಪ್ಡೇಟ್ಗಳನ್ನು ಪಡೆಯಿರಿ. ಸೊ ಇವತ್ತಿನ job notification National Council of Science Museum, ಓಕೆನಾ? So Council of Science Museum ಅಲ್ಲಿ ಇರುವಂತ ನೋಟಿಫಿಕೇಶನ್, ಸ್ಯಾಲರಿ ಅಪ್ ಟು 63,000 ಇರುತ್ತೆ, ಓಕೆನಾ? ಸೊ ಸಂಪೂರ್ಣವಾದ ಡೀಟೇಲ್ಸ್ ತಿಳ್ಕೊಳ್ತಾ ಹೋಗೋಣ. ನೇಮ್ ಆಫ್ the post ನೋಡ್ತಾ ಇದ್ದೀರಾ, Technician A and technical assistant A, artist and office assistant grade 3, ಓಕೆನಾ? ಇದು ಅವೈಲಬಲ್ ಇರುವಂತ ನಾಲ್ಕು ಪೋಸ್ಟ್ಗಳು. ಅಂಡ್ ಒಂದೊಂದ್ರಲ್ಲೂ ನಂಬರ್ ಆಫ್ ಪೋಸ್ಟ್ಗಳು ಕೊಟ್ಟಿದ್ದಾರೆ. ಟೆಕ್ನಿಷಿಯನ್ ಎ ಅಲ್ಲಿ ಟೋಟಲ್ ನಮಗೆ 13 ಪೋಸ್ಟ್ ಇದೆ, ವೆರಸ್ ಟೆಕ್ನಿಕಲ್ ಅಸಿಸ್ಟೆಂಟ್ ಅಲ್ಲಿ 9 ಪೋಸ್ಟ್ ಇದೆ, ಆರ್ಟಿಸ್ಟ್ ಅಲ್ಲಿ 2 ಇದೆ, ಆಫೀಸ್ ಅಸಿಸ್ಟೆಂಟ್ ಗ್ರೇಡ್ 3 ಅಲ್ಲಿ 6 ಪೋಸ್ಟ್ಸ್ ಅವೈಲಬಲ್ ಇದೆ. ಟೆಕ್ನಿಷಿಯನ್ ಎ ಅಲ್ಲಿ ನಮಗೆ ಫಿಟ್ಟರ್, ಕಾರ್ಪೆಂಟರ್, ಎಲೆಕ್ಟ್ರಾನಿಕ್ಸ್, ಎಲೆಕ್ಟ್ರಿಕಲ್ ಈ ಡಿಪಾರ್ಟ್ಮೆಂಟ್ಸ್ ಅಲ್ಲಿ ವರ್ಕ್ ಇರುತ್ತೆ. ಅಂಡ್ ಟೆಕ್ನಿಕಲ್ ಅಸಿಸ್ಟೆಂಟ್ ಅಲ್ಲಿ electronics, computer, electrical, mechanical, civil ಈ ಪೋಸ್ಟ್ ಅಲ್ಲಿ ವರ್ಕ್ ಇರುತ್ತೆ. ನೆಕ್ಸ್ಟ್ ಯೂನಿಟ್ಸ್ ಅಂದ್ರೆ ಎಲ್ಲೆಲ್ಲಿ ಯಾವ ಜಾಗದಲ್ಲಿ ವರ್ಕ್ ಮಾಡ್ಬೇಕಾಗತ್ತೆ ಅಂತ ಹೇಳಿದ್ರೆ ಕೋಲ್ಕತ್ತಾ, ಭುವನೇಶ್ವರ್, ಕೋಲ್ಕತ್ತಾ ಅಗೇನ್, ಮತ್ತೆ ಇಲ್ಲಿ ಕೋಲ್ಕತ್ತಾ ಆಲ್ಮೋಸ್ಟ್ ನಾರ್ತ್ ಸೈಡ್ ಅಲ್ಲಿ ಇರುವಂತದ್ದೇನೆ ಎಲ್ಲಾನು. ನೆಕ್ಸ್ಟ್ ಕ್ಯಾಟಗರಿ ನೋಡ್ತಾ ಇದ್ದೀರಾ. ಅನ್ರಿಸರ್ವ್ಡ್ ಅಲ್ಲಿ ಇಲ್ಲಿ 4 ಕ್ಯಾಟಗರೀಸ್ ಬರುತ್ತೆ, ಮತ್ತೆ SC ಗೆ 4 ಕ್ಯಾಟಗರೀಸ್ ಇರುತ್ತೆ. ಸೊ ಕಂಪ್ಲೀಟ್ ಕ್ಯಾಟಗರಿ ವೈಸ್ ಮಾಹಿತಿ ಬೇಕು ಅಂತ ಹೇಳಿದ್ರೆ ಇಲ್ಲಿ ಅವೈಲಬಲ್ ಇದೆ. ಇಲ್ಲಿ ಯಾವ ಯಾವ ಪೋಸ್ಟ್ಗೆ ಏನೇನು ಕ್ವಾಲಿಫಿಕೇಶನ್ ಬೇಕು ಮತ್ತೆ ಏಜ್ ಲಿಮಿಟ್ ಏನು ಅಥವಾ ಪೇ ಸ್ಕೇಲ್ ಏನು ಎಲ್ಲ ಸಂಪೂರ್ಣವಾಗಿ ಕೊಟ್ಟಿದ್ದಾರೆ. ಸೊ ಅವಾಗಲೇ ನೋಡ್ದಂಗೆ ಟೆಕ್ನಿಷಿಯನ್ ಎಗೆ 13 ಪೋಸ್ಟ್ ಇದೆ ಟೋಟಲ್. ಕೋಲ್ಕತ್ತಾದಲ್ಲಿ ನಮಗೆ ಲೈಕ್ ಸೆಂಟ್ರಲ್ ರಿಸರ್ಚ್ ಈ ಸೆಂಟರ್ ಅಲ್ಲಿ 8 ನಂಬರ್ ಆಫ್ ಪೋಸ್ಟ್ ಇದೆ. ಸೈನ್ಸ್ ಸಿಟಿ ಕೋಲ್ಕತ್ತಾದಲ್ಲಿ 2 ನಂಬರ್ ಆಫ್ ಪೋಸ್ಟ್ ಇದೆ. ರೀಜನಲ್ ಸೆಂಟರ್ ಅಲ್ಲಿ ನಮಗೆ 3 ನಂಬರ್ ಆಫ್ ಪೋಸ್ಟ್ ಇದೆ. ಪೇ ಸ್ಕೇಲ್ ನೋಡೋದಾದ್ರೆ 38,000 ಇಂದ ಸ್ಟಾರ್ಟ್ ಆಗುತ್ತೆ, ಓಕೆನಾ? Next education qualification SSC matriculation ಇಲ್ಲ ಅಂದ್ರೆ ITI ಆಗಿರ್ಬೇಕಾಗತ್ತೆ. ಮೇಜರ್ ಕ್ವಾಲಿಫಿಕೇಶನ್ ಬಂದು ITIನೇ ಕೇಳ್ತಾ ಇರೋದು. Age limit maximum 35 years. Job description ನೋಡೋದಾದ್ರೆ ರಿಪೇರ್ ಅಥವಾ ಫ್ಯಾಬ್ರಿಕೇಶನ್, ಹ್ಯಾಂಡ್ಲಿಂಗ್, ಪ್ಯಾಕೇಜಿಂಗ್, ಇನ್ಸ್ಟಾಲೇಷನ್ ಇದೆಲ್ಲಾನು ಬರಬೇಕಾಗುತ್ತೆ. ಇಲ್ಲ ಎಲೆಕ್ಟ್ರಿಕಲ್ ಅಥವಾ ಎಲೆಕ್ಟ್ರಾನಿಕ್ಸ್ ಅಲ್ಲಿ ನೋಡ್ತೀರಾ ಅಂತ ಹೇಳಿದ್ರೆ ಟ್ರೇಸಿಂಗ್, ಡ್ರಾಯಿಂಗ್ ಇದೆಲ್ಲದ್ರ ಬಗ್ಗೆ ನಾಲೆಡ್ಜ್ ಇರಬೇಕಾಗತ್ತೆ. ಟೆಕ್ನಿಕಲ್ ಅಸಿಸ್ಟೆಂಟ್ಗೆ ಬಂದು ಟೋಟಲ್ ನಂಬರ್ ಆಫ್ ಪೋಸ್ಟ್ 9 ಆಗ್ಲೇ ಹೇಳ್ದಂಗೆನೆ. ಸೊ ಇದಕ್ಕೆ ಪೇ ಸ್ಕೇಲ್ ನೋಡೋದಾದ್ರೆ 59,000 ಇರುತ್ತೆ, ಓಕೆನಾ? Next education qualification same diploma ಬೇಕಾಗುತ್ತೆ, ಎಲ್ಲದಕ್ಕೂ ಮೇಜರ್ ಆಗಿ ಡಿಪ್ಲೊಮಾನೇ ಕೇಳಿರೋದು. ಇದಕ್ಕೂ ಮ್ಯಾಕ್ಸಿಮಮ್ ಏಜ್ ಲಿಮಿಟ್ ಬಂದು 35 ಇಯರ್ಸ್ ಆಗಿರುತ್ತೆ.
ಜಾಬ್ ಡಿಸ್ಕ್ರಿಪ್ಷನ್ ನೋಡೋದಾದ್ರೆ major repair, operation, maintenance. So ಈ ಜಾಬ್ ಡಿಸ್ಕ್ರಿಪ್ಷನ್ ಮತ್ತೆ ಇದ್ರ ಬಗ್ಗೆ ನಾಲೆಡ್ಜ್ ಇದ್ರೆ ಒಳ್ಳೇದು. ಸೊ ಅದನ್ನೇ ಡಿಫ್ರೆಂಟ್ ಡಿಪಾರ್ಟ್ಮೆಂಟ್ಸ್ ಅಲ್ಲೂ ಕೊಟ್ಟಿದ್ದಾರೆ. ಎಲೆಕ್ಟ್ರಾನಿಕ್ಸ್, ಎಲೆಕ್ಟ್ರಿಕಲ್ಸ್ ಕೊಟ್ಟಿದ್ದಾರೆ, ಕಂಪ್ಯೂಟರ್ ಅಲ್ಲಿ, ಸಿವಿಲ್ ಅಲ್ಲಿ, ಇದಿಷ್ಟಲ್ಲೂ ಕೊಟ್ಟಿದ್ದಾರೆ. ಇದಿಷ್ಟಲ್ಲೂ ಬೇಕಾಗಿರುವಂತ ನಾಲೆಜ್ ನಿಮ್ಗಿದೆ ಅಂತ ಹೇಳಿದ್ರೆ ಖಂಡಿತವಾಗ್ಲೂ ಅಪ್ಲೈ ಮಾಡ್ಕೊಳ್ಬಹುದು. ಆರ್ಟಿಸ್ಟ್ ಅಲ್ಲಿ ಬಂದು 2 ಪೋಸ್ಟ್ ಇರುತ್ತೆ. ಸೊ ಎರಡೂ ಒಂದೇ ಸೆಂಟ್ರಲ್ ಇರುತ್ತೆ, ಕೋಲ್ಕತ್ತಾದಲ್ಲಿ, Central Research and Training Laboratory. Pay scale ಬಂದು 38,000 ಇರುತ್ತೆ. ಇದಕ್ಕೆ ಎಜುಕೇಶನ್ ಕ್ವಾಲಿಫಿಕೇಶನ್ ಬಂದು ಡಿಪ್ಲೊಮಾ ಅಥವಾ ಸರ್ಟಿಫಿಕೇಟ್ ಇನ್ ಫೈನ್ ಅಥವಾ ಕಮರ್ಷಿಯಲ್ ಆರ್ಟ್ಸ್. ಸೊ ಇದರಲ್ಲಿ ಎಜುಕೇಶನ್ ಕ್ವಾಲಿಫಿಕೇಶನ್ ಇರಬೇಕಾಗುತ್ತೆ. ಅಂಡ್ ಎಲ್ಲದರಲ್ಲೂ ನಿಮ್ಗೆ ಒನ್ ಒನ್ ಇಯರ್ ಎಕ್ಸ್ಪೀರಿಯನ್ಸ್ ಕೇಳಿದ್ದಾರೆ. ಓಕೆನಾ? ಎಲ್ಲದಕ್ಕೂ ಒನ್ ಒನ್ ಇಯರ್ ಎಕ್ಸ್ಪೀರಿಯನ್ಸ್ ಕೇಳಿದ್ದಾರೆ. ಸೊ ಇದಕ್ಕೂ ಅಷ್ಟೇ ನಿಮ್ಗೆ 1 ಇಯರ್ ಎಕ್ಸ್ಪೀರಿಯನ್ಸ್ ಅವಶ್ಯಕತೆ ಇರುತ್ತೆ, ಗೊತ್ತಾಯ್ತಲ್ಲ? ಸೊ ಎಕ್ಸ್ಪೀರಿಯನ್ಸ್ ನ ಅವಶ್ಯಕತೆ ಇರುತ್ತೆ. ಓಕೆನಾ? ಎಲ್ಲದಕ್ಕೂ 1 ಇಯರ್ ಎಜುಕೇಶನ್ ಕ್ವಾಲಿಫಿಕೇಶನ್ ಜೊತೆಗೆ ಒನ್ ಒನ್ ಇಯರ್ ಎಕ್ಸ್ಪೀರಿಯನ್ಸ್ ಕೂಡ ಕೇಳ್ತಾ ಇದ್ದಾರೆ. Next office assistant grade 3 post ಬಂದು ಟೋಟಲ್ 6 ಇರೋದು. ಸೊ ಇದಕ್ಕೆ ಪೇ ಸ್ಕೇಲ್ ನೋಡೋದಾದ್ರೆ 38,000 ಇರುತ್ತೆ. ಅಂಡ್ ಎಜುಕೇಶನ್ ಕ್ವಾಲಿಫಿಕೇಶನ್ ಅಂದ್ರೆ ಸೆಕೆಂಡರಿ ಆಗಿದ್ರೆ ಸಾಕು, ಹೈಯರ್ ಸೆಕೆಂಡರಿ ಅಂದ್ರೆ PU ಆಗಿದ್ರೆ ಸಾಕಾಗುತ್ತೆ. ವಿತ್ ಕಂಪ್ಯೂಟರ್ ಟೈಪಿಂಗ್ ಟೆಸ್ಟ್ ಇರುತ್ತೆ. 10 ಮಿನಿಟ್ಸ್ ಅಲ್ಲಿ like 35 words per minute type ಮಾಡೋಕ್ಕೆ ಬರಬೇಕು ಇಂಗ್ಲಿಷ್ ಅಲ್ಲಿ, ಅಂಡ್ 30 ವರ್ಡ್ಸ್ ಪರ್ ಮಿನಿಟ್ ಹಿಂದಿಯಲ್ಲಿ. ಸೊ ಇದ್ರ ಏಜ್ ರಿಲ್ಯಾಕ್ಸೇಷನ್ ಅಥವಾ ಏಜ್ ಲಿಮಿಟ್ ನೋಡೋದಾದ್ರೆ 25 ಇಯರ್ಸ್ ಆಗಿರುತ್ತೆ. ಓಕೆನಾ? ಇನ್ನು ಬೇಸಿಕ್ ಥಿಂಗ್ಸ್ ಎಲ್ಲ ಅಪ್ಲೈ ಮಾಡೋದು ಹೇಗೆ, ಆನ್ಲೈನ್ ಮೋಡಲ್ ಅಪ್ಲಿಕೇಶನ್ ಸಬ್ಮಿಟ್ ಮಾಡಬೇಕಾಗುತ್ತೆ. ಇಲ್ಲಿ ವೆಬ್ಸೈಟ್ ಅಡ್ರೆಸ್ ಕೊಟ್ಟಿದ್ದಾರೆ. ಸೊ ಅಲ್ಲಿ ನಿಮ್ಮ ಅಪ್ಲಿಕೇಶನ್ ಸಬ್ಮಿಟ್ ಮಾಡ್ಕೊಳ್ಬೋದು. ಇನ್ನು ಅಪ್ಲಿಕೇಶನ್ ಫೀಸ್ ನೋಡೋದಾದ್ರೆ ₹885 ಇರುತ್ತೆ. ಇದು ಜನರಲ್ ಕ್ಯಾಟಗರಿ ಅವ್ರಿಗೆ. ವೇರ್ಆಸ್ ವುಮೆನ್ ಅಥವಾ SC ST ಇವ್ರಿಗೆ ನೋಡೋದಾದ್ರೆ ಯಾವುದೇ ರೀತಿಯಾದಂಥ ಫೀಸು ಇರೋದಿಲ್ಲ. ಓಕೆನಾ? ಅಪ್ಲಿಕೇಶನ್ ಫೀಸ್ ಪೇ ಮಾಡೋದಕ್ಕೆ ಇಲ್ಲ ಅಪ್ಲೈ ಮಾಡೋದಕ್ಕೆ ಲಾಸ್ಟ್ ಡೇಟ್ ಬಂದು May 23 ಆಗಿರುತ್ತೆ. ಓಕೆ, ನೀವು ಆನ್ಲೈನ್ ಫೀಸ್ ಪೇ ಮಾಡೋದಕ್ಕೂ ಜೊತೆಗೆ ಲೈಕ್ ಅಪ್ಲಿಕೇಶನ್ ಸಬ್ಮಿಟ್ ಮಾಡೋದಕ್ಕೂ ಒಂದೇ ಲಾಸ್ಟ್ ಡೇಟು May 23 ಅಷ್ಟರಲ್ಲಿ ಅಪ್ಲೈ ಮಾಡ್ಕೊಳ್ಬೇಕಾಗುತ್ತೆ. ಸೊ ಮಾಹಿತಿ ಇಷ್ಟ ಆಗಿದೆ ಅಂತ ಹೇಳಿ ಭಾವಿಸ್ತೀನಿ. ಏನಾದ್ರು ಡೌಟ್ಸ್ ಅಥವಾ ಕಮೆಂಟ್ಸ್ ಇದ್ರೆ ಅಥವಾ ಸಜೆಷನ್ಸ್ ಏನಾದ್ರು ಇದ್ರೆ ಖಂಡಿತವಾಗ್ಲೂ ಕಮೆಂಟ್ ಮಾಡ್ಬೋದು. ಏನಾದ್ರು ಡೌಟ್ ಇದೆ ಅಂತ ಹೇಳಿದ್ರೆ ನಿಮಗೆ ಕಮೆಂಟ್ ಮೂಲಕ ನಾವು ತಿಳಿಸ್ಕೊಡೋ ಪ್ರಯತ್ನ ಮಾಡ್ತೀವಿ. ಮಾಹಿತಿ ಇಷ್ಟ ಆಗಿದೆ ಅಂತ ಹೇಳಿ ಭಾವಿಸ್ತೀನಿ. ಕಾಲವು ನಮ್ಮದೇ, ಕೆಲಸವೂ ನಮ್ಮದೇ. ಧನ್ಯವಾದಗಳು. ಜೈ ಹಿಂದ್.